Yogaraj ಭಟ್ರು manadakadalu ಅಂತ ಒಂದು ಹೊಸ ಸಿನಿಮಾವನ್ನು ಅನೌನ್ಸ್ ಮಾಡಿದ್ದಾರೆ. ಅದರ ಜೊತೆ ಈಗ ಶೂಟಿಂಗ್ ಕೂಡ ಮುಗಿಸಿದ್ದಾರೆ. ಟೀಸರ್ ಕೂಡ ಬಿಡುಗಡೆ ಆಗಿದೆ. ಆನಂತರ ಹಾಡುಗಳು ಕೂಡ ಬಿಡುಗಡೆಯಾಗಿದೆ. ಇದರಲ್ಲಿ ಹೊಸ ಪ್ರತಿಭೆಗಳನ್ನು ಗುರುತಿಸಿಕೊಂಡಿದ್ದಾರೆ. ಹೊಸ ನಟ ನಟಿಯರು ಇದರಲ್ಲಿ ಹೀರೋ ಹೀರೋಯಿನ್ ಆಗಿ ಕಾಣಿಸಿಕೊಂಡಿದ್ದಾರೆ. manadakadalu ಇ ಕೃಷ್ಣಪ್ಪ ಅವರು ಹಣ ಹಾಕಿದ ಸಿನಿಮಾ. ಮುಂಗಾರು ಮಳೆಗೆ ಅವರು ಬಂಡವಾಳ ಹಾಕಿದ್ರು. ಹಾಗಾಗಿ ಇಬ್ಬರ ಕಾಂಬಿನೇಷನ್ನಲ್ಲಿ ಸಿನಿಮಾದ ಬಗ್ಗೆ ದೊಡ್ಡ ನಿರೀಕ್ಷೆಗಳಿವೆ. ಇದರ ಬಗ್ಗೆ ರಮ್ಯಾ ಅವರು ಕೂಡ ಇದಕ್ಕೆ ಸಾಥ್ ನೀಡಿದ್ದಾರೆ manadakadalu ಚಿತ್ರಕ್ಕೆ. Ranga S S L C ಚಿತ್ರದಲ್ಲಿ ರಮ್ಯಾ ಅವರು ನಾಯಕಿಯಾಗಿ ನಟಿಸಿದ್ರು. ಯೋಗರಾಜ್ ಭಟ್ ನಿರ್ದೇಶನ ಮಾಡಿದ್ರು. ಈಗ ಮನದ ಕಡಲಿಗೆ ಸಾಥ್ ನೀಡಿದ್ದಾರೆ. manadakadalu ಚಿತ್ರದ ಹಾಡನ್ನು ಯೋಗರಾಜ್ ಭಟ್ ಅವರ ಮಗಳು ಕೂಡ ಹಾಡಿದ್ದಾರೆ. ಅಂದರೆ ವಿದೌಟ್ ಮ್ಯೂಸಿಕಲ್ಲಿ ಹಾಡಿದ್ದಾರೆ. ತಂದೆಯ ಚಿತ್ರಕ್ಕೆ ಇವರು ಕೂಡ ಪ್ರಮೋಷನ್ ಮಾಡಿದ್ದಾರೆ, ಪ್ರೋತ್ಸಾಹ ನೀಡಿದ್ದಾರೆ. ಹಾಡು ಹೇಗಿದೆ ಅವರ ವಾಯ್ಸಲ್ಲಿ ಅಂತ ನೋಡ್ಕೊಂಡು ಬರೋಣ.
ನೀಲಿ ನೀಲಿ ಕಡಲು ತೋಳು ಚಾಚಿ ನಗಲು, ಓಡಿ ಬಂತೆ ಹೊನಲು ಬಾಚಿ ತಪ್ಪಿಕೊಳ್ಳಲು, ಅಲೆಗಳ ಉಸಿರಿನ ಸದ್ದನ್ನು ಕದ್ದು ಕೇಳಲು ಮುಗಿಲು, ಹೃದಯಗಳ ಹುಣ್ಣಿಮೆಗೆ ಉಕ್ಕುತ್ತಿದೆ manadakadalu. ಇದು ಅಂತರಂಗದ ಅನುರಾಗ ಜೋಗುಳ, ಈ ರಾಗ ತಂದಿದೆ ಎದೆಗೆ ಬೆಳದಿಂಗಳ.